ಹೋರಾಟಕ್ಕೆ, ರೈತ ಸಂಘ ಹೋರಾಟಕ್ಕೆ. ಇಲ್ಲಿ ನೆರೆದಂತ ಎನ್ನ ಎಲ್ಲ ರೈತ ಬಂಧುಗಳಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತಿನ ಈ ಹೋರಾಟ ನೋಡ್ತಾನಂದ್ರ ರಾಜಕೀಯವರು ಏನ್ ಮಾಡಾಕತ್ತಾರು, ನಮ್ಮ ಜೀವನದ ನಮ್ಮ ಜೀವನ ಏನದಲ್ಲ, ನಮ್ಮ ಬದುಕು ಏನದಲ್ಲ, ಇದ್ರ ಕೂಡ ಆಟ ಮಾಡಕತ್ತಾರ ಅವರು. ಯಾಕಂದ್ರ ನಮ್ಮ ನಮ್ಮದು ಏನು ನಾವು ನಾವು ಹಂಗ ಕೇಳಾಕತ್ತಿಲ್ರಿ, ನಾವು ಬಿಲ್ ಕೂಡ್ರಂತೆ ಹಂಗ ಕೇಳಾಕತ್ತೇವನ? ನಮ್ಮ ಬೆವರ ಹನಿ ಸುರಿಸಿದೆ, ನಾವು ಬೆವರ ಹನಿ ಸುರಿಸಿ ಕೇಳಾಕತ್ತೇವ, ಹೌದಾ? ಮತ್ ಇನ್ನೇನಪ್ಪಾ ಅಂದ್ರ ಒಂದು ವರ್ಷಕ್ಕೆ ವರ್ಷಕ್ಕೆ ಎಲ್ಲ ಬೆಲೆಗಳನ್ನು ಹೆಚ್ಚು ಮಾಡ್ಕೊತ ಬರ್ತೀರಿ, ಪ್ರತಿ ಒಂದು ಬೆಲೆಗಳನ್ನು ಹೆಚ್ಚು ಮಾಡ್ಕೊತ ಬರ್ತೀರಿ. ಆದ್ರೆ ನಾವು ಬೆಳೆದಂತ ಬೆಲೆ ಏನದಲ್ಲ, ನಾವು ಬೆಳೆದಂತ ಕಬ್ಬಿನ ಬೆಲೆ ಬೆಲೆ ಏನದಲ್ಲ, ಅದು ಎಷ್ಟು ವರ್ಷ ಆತಪ್ಪ ನೀವು ಹೆಚ್ಚು ಮಾಡಿಲ್ಲ? ನಮ್ಮ ಹಕ್ಕದ್ರಿ, ನಾವು ಕೇಳಾಕತ್ತೇವು ಕೇಳಾಕತ್ತೇವು. ನೀವು ನಮ್ಮ ಕೇಳಾಕ ನಮ್ಮ ನಮ್ಮ ಸ್ಪಂದನೆಗೆ, ನಮ್ಮ ಕೂಗಿಗೆ ನೀವು ಏನಾರ ಸ್ಪಂದನೆ ಮಾಡಿದ್ರಿ ಮುಂದಿನ ದಿನಮಾನದಲ್ಲಿ ನೀವೆಲ್ಲರೂ ಉಳಿತೀರಿ. ಇಲ್ಲಂದ್ರೆ ರೈತರು ಒಂದು ಸಲ ರೊಚ್ಚಿಗೆ ಎತ್ತಂದ್ರೆ ನೀವು ಯಾರು ಉಳಿಯಂಗಿಲ್ಲ, ಯಾರು ಉಳಿಯಂಗಿಲ್ಲ ಇಲ್ಲಿ. ಯಾಕೆ ಹೆಂಗಂದ್ರ ರೈತ ಮನಸ್ಸು ಮಾಡಿದ್ರೆ ಏನಂತಲ್ಲ, ಜಗತ್ತಿಗೆ ಅನ್ನ ಕೊಡವು. ದೇವ್ರನ್ನ ಬಿಟ್ರೆ ಯಾರು ದೇವ್ರು ಇದ್ರೆ ರೈತರನ. ಯಾಕಂದ್ರ ಏನಾರ ನಿಮ್ಮ ಮನ್ಯಾಗ ಯಾರು ಬಂಗಾರ ಬಾಳ ಗಳಿಸಿಟ್ಟಿದ್ದೀರಪ್ಪ ನೀವು, ಹೌದಾ? ಬಂಗಾರ ತಿಂತೀರೇನ? ಏನು ಕಬ್ಬಣ ತಿಂತೀರೇನ? ಫ್ಯಾಕ್ಟ್ರಿ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳ, ದೊಡ್ಡ ದೊಡ್ಡ ಬಂಗ್ಲೆಗಳ ಕಟ್ಟಿದಿರಿ, ಏನು ಕಬ್ಬಣ ತಿಂದು ಬದುಕ್ತಾರೇನ? ಏನಾರ ನಿಮ್ಗೆ ನಿಮಗ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡ್ರಿಗೆ, ನಿಮ್ಮ ಎಲ್ಲ ಆಫೀಸರ್ಗೆ ಏನಾರ ಅನ್ನ ಕೊಡ್ಬೇಕಾಯ್ತಾರ ನಮ್ಮ ರೈತನೇ ಬೇಕು. ನಮ್ಮ ರೈತನ ಬಿಟ್ರೆ ಯಾರು ನಿಮ್ಗೆ ಅನ್ನ ಕೊಡಕ್ ಸಾಧ್ಯ ಐತೆ? ಅದಕ್ಕೆ ಏ ರೈತನ ಸ್ವಲ್ಪ ವಿಚಾರ ಮಾಡ್ರಿ ನೀವು. ಮತ್ತೆ ಯಾರು ಯಾರು ಕೂಡ ನೀವು ಸ್ವಲ್ಪ ವಿಚಾರ ಮಾಡಿ ಹ್ಯಾಂಗ ನಾವು ಬದುಕಬೇಕು, ಹ್ಯಾಂಗ ಇರ್ಬೇಕಂತ ವಿಚಾರ ಮಾಡ್ರಿ. ನಾ ಬಹಳ ಕೇಳಕತ್ತಿಲ್ರಿ, ಬಹಳ ಕೇಳಕತ್ತಿಲ್ಲ, ಬರೀ ಐದು ನೂರು ರೂಪಾಯಿ ಹೆಚ್ಚು ಮಾಡ್ರಣಕತ್ತೀವಿ ನಾವು. ನಾವೇನು ಸಾವಿರ ಎರಡ್ ಸಾವಿರ ಗಂಟೆ ನೀವು ನಾಲ್ಕು ಸಾವಿರ ಕೊಟ್ರು ಕಮ್ಮಿನೇ ನಮ್ಗೆ, ನಾಲ್ಕು ಸಾವಿರ ಕೊಟ್ರು ಕಮ್ಮಿ. ಆದ್ರೆ ಬರೀ ಐದು ನೂರು ರೂಪಾಯಿ ನಾವು ಹೆಚ್ಚು ಮಾಡಕತ್ತೀವಿ, ಐದು ನೂರು ರೂಪಾಯಿ ಹೆಚ್ಚು ಮಾಡಕ ಅನ್ನಕತ್ತೀವಿ. ಮಾಡಿದ್ರೆ ಸರಿ, ಮಾಡಿದ್ರೆ ಇನ್ನೂ ಉಗ್ರ ಹೋರಾಟಗಳನ್ನ ಮಾಡ್ತೇವೆ ನಾವು. ಯಾಕಂದ್ರೆ ಎಲ್ಲ ಸ್ವಾಮೀಜಿಗಳು ಈ ಭಾಗದ ಮಠಾಧೀಶರು, ಯಾಕಂದ್ರೆ ನಾವೆಲ್ಲರೂ ರೈತರ ಮೇಲೆ ಬದುಕಿದವ್ರಿ. ರೈತರಿಲ್ಲಂದ್ರೆ ಯಾವ ಮಠ ನಡೀತದ? ರೈತರು, ನಾನು ರೈತರ ಮಗನ, ನಾ ರೈತರ ಮನೆಯಿಂದ ಬಂದವು. ಆದ್ರೆ ರೈತರ ಕಷ್ಟ ಏನನ್ನೋದ ನಮಗೂ ಗೊತ್ತದ. ಆ ಏನೋ ದೊಡ್ಡ ದೊಡ್ಡ ಆಫೀಸ್ ಕಟ್ಕೊಂಡು ನೀವು ಏನು ರೈತರ ಮಕ್ಕಳು ಹೌದಲ್ಲ, ನಿಮ್ಗಾಗಿ ರೈತರ ಕಷ್ಟ ಅನುಭವ ಇಲ್ಲ. ರೈತರ ರೈತರ ಒಂದು ಚೀಲ ಕಾಳು ಬೆಳಿಬೇಕಾದ್ರೆ ಏನು ಎಷ್ಟು ಖರ್ಚು ಆಗ್ತದ, ಏನಾಗ್ತದಂತ ನಿಮಗೆ ಪರಿಜ್ಞಾನ ಇಲ್ಲ. ಆ ಪರಿಜ್ಞಾನ ಇದ್ರೆ ರೈತರು ನಿಮ್ಗೆ ಬೀದಿ ಮೇಲೆ ಕುಣಿಸ್ತಿರ್ಕಿಲ್ಲ, ನೀವು ಹಾದಿ ಮೇಲೆ ಕುಣಿಸ್ತಿರ್ಕಿಲ್ಲ. ಅದಕ್ಕೆ ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಬೇಗನೆ ಅಷ್ಟು ಏನಂದ್ರೆ ಸಿದ್ದರಾಮಯ್ಯನ ಹಿಡ್ಕೊಂಡು ಎಲ್ಲ ಸಚಿವರು, ಶಾಸಕರು ನೀವೆಲ್ಲ ಒಂದು ಮೀಟಿಂಗ್ ಮಾಡಬೇಕು. ರೈತರನ್ನ ಹಾದಿ ಮೇಲೆ ಕುಣಿಸಬಾರದು. ನಾವು ರೈತರಿಗೆ ಚೆಂದಾಗಿ ಸ್ಪಂದನೆ ಮಾಡಿ ಮೂರು ಸಾವಿರದ ಐದು ನೂರು ರೂಪಾಯಿ ನಾವು ಘೋಷಣೆ ಮಾಡಿ ರೈತರಿಗೆ ನೆಮ್ಮದಿ ಆಗೋಂಗ ನೀವು ಮಾಡಿದ್ರೆ ಸರಿ. ಇಲ್ಲದ್ರೆ ಮುಂದಿನ ದಿನಮಾನದಲ್ಲಿ ಏನಾಗ್ತದ್ರ, ಈ ರೈತರ ಶಾಪ, ಈ ರೈತರ ಶಾಪ ನಿಮಗ್ ತಟ್ಟದ, ನಿಮಗ್ ತಟ್ಟೆ ತಟ್ಟದ. ಯಾಕಂದ್ರೆ ನೀವು ಹಿಂದೆಲ್ಲ ನಾಳೆ ಮತ್ತೆ ಒಂದು ವರ್ಷ ಎರಡು ವರ್ಷಕ್ಕೆ ನೀವು ಮತ್ತೆ ರೈತರ ಬಾಗಿಲಿಗೆ ಬರ್ತೀರಿ. ಅವಾಗ ರೈತರು ನಿಮಗ್ ಮನಸ್ಸು ಮಾಡಿದ್ರೆ ರೈತರು ನಿಮ್ಮನ್ನ ಎಲ್ಲಿ ಕುಣಿಸ್ಬೇಕು ಅಲ್ಲಿ ಕುಣಿಸ್ತಾರ.
ಎಲ್ಲಿ ಕುಣಿಸ್ಬೇಕು ಅಲ್ಲಿ ಕುಣಿಸ್ತಾರ. ಅದಕ್ಕಾಗಿ ನೀವು ವಿಚಾರ ಮಾಡಿ ಏನ್ ಮಾಡ್ಬೇಕಂದ್ರ, ಈಗ ಇವತ್ತು ರೈತರಿಗೆ ಸ್ಪಂದನೆ ಮಾಡಿ ರೈತರ ವಿಚಾರಗಳನ್ನ ನೋಡ್ರಿ. ಎಷ್ಟು ಖರ್ಚದ ನಮ್ಮದು ಹೊಲದಲ್ಲಿ ಒಂದು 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 ಹತ್ತು ಚೀಲ ಕಾಳು ಬೆಳಿಬೇಕಾದ್ರೆ ಅದ್ರ ಹಿಂದೆ ಎಷ್ಟು ಖರ್ಚದ? ಒಂದು ಚೀಲ ಗೊಬ್ಬರದಾಗ ಒಂದು ಸಾವಿರ ರೂಪಾಯಿ ಇದ್ದದ ಹದಿನೈದು ನೂರು ಮಾಡಿದ್ರಿ, ಹದಿನೈದು ನೂರದ್ದು ಎರಡು ಸಾವಿರ ಮಾಡಿದ್ರಿ. ರೈತ ಒಂದು ಎಕರೆದಲ್ಲಿ ಹತ್ತಾರು ಚೀಲ ಗೊಬ್ಬರವನ್ನು ಹಾಕಿ ಬೆಳಿಬೇಕು, ಅದು ಎಷ್ಟು ಖರ್ಚಾಗ್ತದ, ಎಷ್ಟು ನಮಗ ಆ ರೈತರಿಗೆ ಅನ್ಯಾಯ ಆಗತ್ತದ ಅಂತಕ್ಕಂಥ ವಿಚಾರ ಮಾಡಬೇಕು. ವಿಚಾರ ಮಾಡ್ಲಾರ್ದ ಇನ್ನೇನು ರೈತರನ್ನ ಮೋಸ ಮಾಡಿ ನೀವೇನಾರ ಎದುರಾಗ ರೈತರ ಮೇಲೆ ಸವಾರಿ ಮಾಡಿ ನೀವು ದೊಡ್ಡವರಾಗೋದ್ರೊಳಗ ದೇವ್ರನ್ನ ಮೆಸ್ತಾನ ನನ್ ನಿಮಗೆ ದೇವ್ರನ್ನ ಮೆಸ್ತಾನನ್ರಿ. ರೈತರ ಪರಿಶ್ರಮದ ಫಲವನ್ನು ಕೇಳಕತ್ತಾರ. ನಿಮ್ಮದೇನು ನಿಮ್ಮ ಮಡಿ, ನಿಮ್ಮ ಆಸ್ತಿ ಅಥವಾ ನಿಮ್ಮ ನೀವು ಶ್ರಮ ಪಟ್ಟದನ್ನ ಕೇಳಕತ್ತಲ್ಲ. ರೈತರು ಏನ ಕೇಳಕತ್ತಾರ ಅಂದ್ರ, ಯಾರ ನಮ್ಮ ಹೊಲದಾಗ ನಾವು ಶ್ರಮ ಪಟ್ಟಿದ್ದೇವು, ನಮಗೆ ಚಂದಾಗಿ ಬಿಲ್ ಕೊಡ್ರಪ್ಪ ಅಂತ ಕೇಳಕತ್ತಾರ. ಅಕಸ್ಮಾತ್ ರೈತರ ಮನಸ್ಸು ಮಾಡಿದ್ರ ರೈತರ ಮನಸ್ಸು ಮಾಡಿದ್ರ ನೀವು ಆಫೀಸ್ ಬಿಟ್ಟ ಹೊಲಕ್ಕೆ ಬರ್ಬೇಕಾಗ್ತದ, ಹೊಲಕ್ಕೆ ಬರ್ಬೇಕಾಗ್ತದ. ಹೊಲಕ್ಕೆ ಬಂದು ಚೆನ್ನ ಹಾಕಿ ನೀರು ಹಾಸಿ ನೀವು ಬೆಳೆದು ನೀವು ಊಟ ಮಾಡುವಂತ ಪರಿಸ್ಥಿತಿ ಬರುತ್ತೆ. ನಿಮಗೆ ಎಚ್ಚರಿಕೆ ಇರಲಿ. ಅದಕ್ಕಾಗಿ ಈ ರೈತರ ಹೋರಾಟ ಹಿಂಗ ಮುಂದುವರಲಿ ಅಂತ ಹೇಳಿ ಒಂದ್ ಎರಡು ಮಾತುಗಳನ್ನ ಭಗವಂತನ ಪಾದ ಕಲ್ಪಿಸಿ ಎಲ್ಲ ರೈತರ ಹೋರಾಟಕ್ಕೆ ಮನವಿ ಮಾಡ್ತೇವೆ. ಈ ರೈತರ ಹೋರಾಟ ಇನ್ನೂ ಎಷ್ಟು ಸಲ ಮಾ ಎಲ್ಲಾದ್ರೂ ಮಾಡಿದ್ರು ನಾವು ಬರಾಕ್ಸುತ್ತಿದ್ದೆವು. ನಾವು ಸದಾ ರೈತರ ಬೆಲ ಬೆನ್ನೆಲುಬಾಗಿ ನಿಲ್ತೇವೆ. ಯಾಕಂದ್ರೆ ನಮ್ಮ ಬೆಲ್ಲ ಬೆನ್ನೆಲುವನ್ನ ರೈತರು ಇದಾರ. ಮತ್ತೆ ಇನ್ನು ರೈತರ ಪರವಾಗಿ ಹೋರಾಡಿದ್ರೆ ಇನ್ಯಾರ ಪರವಾಗಿ ಹೋರಾಡ್ಬೇಕ್ರಿ? ಹೌದಾ? ಅದಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಸಭೆಯ ಸರ್ವ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಕಬ್ಬಿನ ಬೆಲೆ ನಿಗದಿಗಾಗಿ ಈಗಾಗಲೇ ಸತತ ಮೂರು ದಿನದಿಂದ ಗುರ್ಲಾಪುರ ಕ್ರಾಸ್ನಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದ್ದು, ಕಾರ್ಖಾನೆಯವರಾಗಲಿ ಹಾಗೂ ಕರ್ನಾಟಕ ಸರ್ಕಾರವಾಗಲಿ ಕಬ್ಬಿನ ದರ ಘೋಷಣೆ ಮಾಡದೆ ಮೊಂಡತನ ಪ್ರದರ್ಶನ ಮಾಡಿದಕ್ಕಾಗಿ ನಾಳೆ ದಿನವೂ ಕೂಡ ಪ್ರತಿಭಟನೆ ಮುಂದುವರಿಯಲಿದ್ದು, ಸಮಸ್ತ ಘಟ್ನಟ್ಟಿ ಗ್ರಾಮದ ಎಲ್ಲ ಹಿರಿಯರು ನಾಳೆ ದಿನ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ನಿಶ್ಚಯಿಸಿದ್ದು, ಸಮಸ್ತ ರೈತ ಬಾಂಧವರು ನಾಳೆ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುವ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ತಿಳಿಸುತ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ತಿಳಿಯಪಡಿಸುವುದೆಂದ್ರೆ, ಕಬ್ಬಿನ ಬೆಲೆ ನಿಗದಿಗಾಗಿ ಈಗಾಗಲೇ ಮೂರು ದಿನದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನ ಗುರ್ಲಾಪುರ ಕ್ರಾಸ್ನಲ್ಲಿ ಹಮ್ಮಿಕೊಂಡಿದ್ದು, ಇಲ್ಲಿಯವರೆಗೆ ಕಾರ್ಖಾನೆಯವರಾಗಲಿ ಹಾಗೂ ಕರ್ನಾಟಕ ಸರ್ಕಾರವಾಗಲಿ ಬೆಲೆ ಘೋಷಣೆ ಮಾಡದೇ ಇರುವ ಕಾರಣಕ್ಕಾಗಿ ನಾಳೆಯ ದಿನವೂ ಕೂಡ ಹೋರಾಟವನ್ನು ಮುಂದುವರಿಸಲಾಗುತ್ತಿದ್ದು, ನಾಳೆಯ ದಿನ ಸಮಸ್ತ ಘಟ್ನಟ್ಟಿ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ನಿಶ್ಚಯಿಸಿದ್ದು, ಸಮಸ್ತ ರೈತ ಬಾಂಧವರು ನಾಳೆ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುವ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈ ಮೂಲಕ ತಿಳಿಸುತ್ತಿದ್ದೇವೆ.